ಸೊ ನಾವು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರ, ಈ ಒಂದು ಪುಣ್ಯಕ್ಷೇತ್ರದಿಂದ ಸೊ ಬೆಂಗಳೂರು ಸಿಟಿಗಳಿಗೆ ಹೋಗಬೇಕಾದ್ರೆ ನಾವು ಈ ಥರ ಹೊಳೆನ ದಾಟ್ಕೊಂಡು ತೆಪ್ಪದ ಮೂಲಕ ಹೋಗ್ತೀವಿ. ಸೊ ತಾವು ವೀಕ್ಷಣೆ ಮಾಡಬಹುದು. ಸೊ ನೀರು ಹೆಚ್ಚಾಗಿದೆ, ಸೊ ನೀರು ಜಾಸ್ತಿ ಇದೆ. ಏನು ಈ ಒಂದು ಸಿಟಿ ವಲಯಗಳಿಗೆ ಭೇಟಿಯನ್ನು ನೀಡಿ, ಸೊ ನಮಗೇನಾದ್ರು ಅಗತ್ಯ ಕೆಲಸ ಕಾರ್ಯಗಳಿದ್ದರೆ ಮುಗಿಸ್ಕೊಂಡು, ಸೊ ಈ ರೀತಿ ಹೊಳೆಯನ್ನು ದಾಟ್ಕೊಂಡು ಸೊ ನಮ್ಮ ಗ್ರಾಮಗಳಿಗೆ ಹೊರಡ್ತೀವಿ. ಸೊ ಇದುವೇ ದಬ್ಗೂಳಿ ಬಸವೇಶ್ವರ ಸ್ವಾಮಿಯವರ ದೇವಸ್ಥಾನ ಇದೆ. ಸೊ ಇಲ್ಲಿ ದಂಟಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಇದೆ ಮೇಲೆ, ಅಂದರೆ ನಮ್ಮ ಭಾಗವಾಗಿ, ನಮ್ಮ male mahadeshwra ಬೆಟ್ಟ ಭಾಗವಾಗಿ. ಸೊ ಮೇಲ್ಗಡೆ ದಂಟಳ್ಳಿ ಗ್ರಾಮ. ಸೊ ಈ ಭಾಗವಾಗಿ ಕನಕಪುರ, ಹುಣಸ್ನಳ್ಳಿ, ಕೋಡಿಹಳ್ಳಿ. ಸೊ ಈ ಭಾಗವಾಗಿ ನಾವು ಬೆಂಗಳೂರಿಗೆ ಹೋಗಬಹುದು. ಆನೇಕಲ್ ಅಂತ ಏನಿದೆ, ಸೊ ನಮಗೆ ತುಂಬ ಹತ್ತಿರ ಆಗುತ್ತೆ, ಬೆಂಗಳೂರಿಗೆ ತುಂಬ ತುಂಬಾ ಹತ್ತಿರ ಆಗುತ್ತೆ. ಒಂಥರ ಹೊಳೆಯನ್ನು ದಾಟ್ಕೊಂಡು ಬಹಳ ಚೆನ್ನಾಗಿದೆ. ಸೊ ಏನು ಈ ಮಾರ್ಗ ನಮ್ಮ ಕೌದಳ್ಳಿ ಗ್ರಾಮದಿಂದ ಬೆಂಗಳೂರಿಗೆ ಸರಿಸುಮಾರು ಒಂದು 100ರಿಂದ ಒಂದು 120 ಕಿಲೋಮೀಟ್ರ್ ಅಂತ ಹೇಳ್ಬೋದು ಅಷ್ಟೇ. ಸೊ ಈ ಭಾಗವಾಗಿ ಹೋದರೆ, ಸೊ ಇಲ್ಲಿ ದಯವಿಟ್ಟು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಡವರ ಒಂದು ಸಂಕಷ್ಟಕ್ಕೆ ನೆರವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲ್ಲೊಂದು ಬ್ರಿಡ್ಜ್ ರೆಡಿ ಮಾಡಿಕೊಟ್ಬಿಡ್ರಪ್ಪ. ಹಾಂ, ಒಂದು ಮನವಿ. ಸೊ ಬಡ ಜನರಿಗೆ ತುಂಬ ತುಂಬಾ ಸಹಕಾರಿಯಾಗುತ್ತೆ. ದಯವಿಟ್ಟು ಇಲ್ಲೊಂದು ಬ್ರಿಡ್ಜ್ ರೆಡಿ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋ ಮೂಲಕ ಒಂದು ಸಣ್ಣ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಸೊ ಯಜಮಾನ್ರು ನೋಡಿ ಕರ್ಕೊಬಂದು ನಮ್ಮನ್ನ ದಡಕ್ಕೆ ಬಿಟ್ಟಿದ್ದಾರೆ.